ಅರ್ಧ ವರ್ಷ ಪೂರೈಸಿದ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷ S.R ಪಾಟೀಲ್. ಕೊಟ್ಟ ಹುದ್ದೆಯನ್ನು ನೀಟಾಗಿ ನಿಭಾಯಿಸುತ್ತಿರುವ S.R ಪಾಟೀಲ್, ಜನರೊಂದಿಗೆ ನೇರ ಒಡನಾಟ, ಶಭಾಷ್ ಎಂದ ಸಿಎಂ ಡಿಸಿಎಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯದ ನಾಲ್ಕು ವಿಭಾಗೀಯ ಮಟ್ಟದಲ್ಲಿ ಈ ಡಿವಿಷನ್ ಇದೀಗ ದೊಡ್ಡ ಹೆಸರನ್ನು ಮಾಡಿದೆ, ಅದು ಗ್ಯಾರಂಟಿ ಯೋಜನೆಗಳಿಂದ. ಹೌದು ವೀಕ್ಷಕರೇ, ಇದಕ್ಕೆ ಲೆಕ್ಕವೂ ಸಿಕ್ಕಿದೆ, ಅದನ್ನು ನಾವು ಕೂಡ ಕಣ್ಣಾರೆ ಕಂಡಿದ್ದೇವೆ. ಎರಡು ಸಾವಿರದ ಹದಿನೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೈ ಸುಟ್ಕೊಂಡು ಕಾಂಗ್ರೆಸ್ ಅಧಿಕಾರವನ್ನು ಕಳೆದುಕೊಂಡಿತ್ತು. ಬಳಿಕ ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತವನ್ನು ಮಾಡ್ತು. ಆವಾಗಲೇ ಅಧಿಕಾರದ ಗದ್ದುಗೆ ಹಿಡಿಯಲು ಹವಣಿಸ್ತಾ ಇದ್ದ ರಾಜ್ಯ ಕಾಂಗ್ರೆಸ್ಗೆ ವರವಾಗಿದ್ದು ಮಾತ್ರ ಗ್ಯಾರಂಟಿ ಯೋಜನೆಗಳು. ಬಹುಶಃ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದ ಗ್ಯಾರಂಟಿ ಯೋಜನೆಗಳು ಇಷ್ಟೊಂದು ಹೆಸರು ಮಾಡುತ್ತವೆ, ಅವುಗಳನ್ನು ಜನರು ನಂಬ್ತಾರೆ ಅಂತ ಕಾಂಗ್ರೆಸ್ ಪಕ್ಷಕ್ಕೂ ಗೊತ್ತಿರಲಿಲ್ಲ ಅನಿಸುತ್ತೆ. ಹೌದು, ಇದೇ ಪಂಚ ಗ್ಯಾರಂಟಿಗಳಿಂದ ಇದೀಗ ರಾಜ್ಯದಲ್ಲಿ ರಾಜ್ಯಭಾರ ಮಾಡುತ್ತಿರುವುದು ಸಿ ಎಂ ಸಿದ್ದರಾಮಯ್ಯ ಸರ್ಕಾರ. ಇದರಿಂದ ಅನೇಕ ನಿಷ್ಠಾವಂತ ಮುಖಂಡರಿಗೆ ಕೆಲಸ ಸಿಕ್ಕಂತಾಗಿದೆ. ಆ ಪೈಕಿ ಬ್ಯಾಡಗಿ ತಾಲೂಕಿನ ಸರಳ ಸೌಮ್ಯ ಸ್ವಭಾವದ ವ್ಯಕ್ತಿ, ದೀನ ದಲಿತರ ಕಷ್ಟಕ್ಕೆ ಸ್ಪಂದಿಸುವ ಪ್ರಭಾವಿ ಹಿರಿಯ ಕಾಂಗ್ರೆಸ್ ಮುಖಂಡ S.R ಪಾಟೀಲ್ ಸುದ್ದಿಯಲ್ಲಿದ್ದಾರೆ. ಅದು ಯಾವುದೋ ಕಾರಣಕ್ಕಾಗಿ ಅಲ್ಲ, ಬದಲಾಗಿ ಇವರ ಸೇವೆಗೆ ಮೆಚ್ಚಿ ಸಿ ಎಂ ಸಿದ್ದರಾಮಯ್ಯ ಹಾಗೂ D C M D K Shivakumar Belagavi ವಿಭಾಗದ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರನ್ನಾಗಿಸಿದ್ದಾರೆ. S.R ಪಾಟೀಲ್ ಅಧಿಕಾರ ಪಡೆದು ಇದೀಗ ಎಂಟು ತಿಂಗಳು ಕಳೆದಿವೆ. ಇತ್ತ ಸರ್ಕಾರಕ್ಕೆ ಎರಡು ವರ್ಷ ಪೂರೈಸಿದ ಖುಷಿಯಲ್ಲಿರುವ S.R ಪಾಟೀಲ್ ತಮ್ಮ ಹುದ್ದೆಯಲ್ಲಿ ಅರ್ಧ ವರ್ಷವನ್ನು ಪೂರೈಸಿ ಉತ್ತಮ ಸೇವೆಯನ್ನು ಮಾಡ್ತಿದ್ದಾರೆ. ಬ್ಯಾಡಗಿ ತಾಲೂಕಿನಲ್ಲಿ ಇವರ ಹೆಸರು ಚಿರಪರಿಚಿತ. ಮೂಲತಃ ಮೆಣಸಿನಕಾಯಿ ವ್ಯಾಪಾರ ಮಾಡುವುದು ಇವರ ಕುಟುಂಬದ ವೃತ್ತಿ. ಇದರಿಂದ ನೂರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟು ಕಾರ್ಮಿಕರಿಗೆ ಆಸರೆಯಾಗಿದ್ದಾರೆ. ಎಲ್ಲೂ ದರ್ಪ ತೋರದೆ ಸರಳ ಸಜ್ಜನಿಕೆಯುಳ್ಳ S.R ಪಾಟೀಲ್ ರಾಜಕೀಯದಲ್ಲಿ ಸುಮಾರು ನಲವತ್ತು ವರ್ಷ ಪಳಗಿದ್ದಾರೆ. ಆದರೆ ಇವರಿಗೆ ಅನೇಕ ಸಾರಿ ಅನ್ಯಾಯ ಆಗಿದೆ, ಅದನ್ನು ಆಮೇಲೆ ಹೇಳೋಣ. ಇದೀಗ S.R ಪಾಟೀಲ್ ಅವರು ಪಡೆದುಕೊಂಡ ಹುದ್ದೆಯನ್ನು ಉತ್ತಮವಾಗಿ ನಿಭಾಯಿಸ್ತಾ ಇದ್ದಾರೆ. ಚುನಾವಣೆಯಲ್ಲಿ ಹೈಕಮಾಂಡ್ ಪಾಟೀಲ್ಗೆ ಕಿವಿಮಾತನ್ನು ಹೇಳಿತ್ತು. ಅದರಂತೆ ತಾಲೂಕಿನಲ್ಲಿ ಶಾಸಕ ಶಿವಣ್ಣನವರ ಜೊತೆಗೂಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಹೀಗಾಗಿ ಇವರ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ನಂಬಿಕೆಯನ್ನು ಇಮ್ಮಡಿಯಾಗುವಂತೆ ಮಾಡಿತ್ತು. ಅದಕ್ಕಾಗಿ ಬೆಳಗಾವಿ ವಿಭಾಗದ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರ ಹುದ್ದೆಯನ್ನು ನೀಡಿ ಗೌರವಿಸಿದೆ. ನೇರವಾಗಿ ಫಲಾನುಭವಿಗಳ ಜೊತೆ ಒಡನಾಟವನ್ನು ಹೊಂದಿದ್ದಾರೆ. ಪಂಚ ಗ್ಯಾರಂಟಿಗಳಾದ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ ಹಾಗೂ ಅನ್ನಭಾಗ್ಯ ಯೋಜನೆಗಳನ್ನು ಸಮರ್ಪಕವಾಗಿ ತಲುಪುವಂತೆ ಮಾಡ್ತಿದ್ದಾರೆ. ಇದರಲ್ಲಿ ಬೆಳಗಾವಿ ವಿಭಾಗದ್ದೇ ಸಿಂಹಪಾಲಾಗಿದೆ.
ಹೌದು, ಏಳು ಜಿಲ್ಲೆಗಳನ್ನು ಒಳಗೊಂಡು ಬೆಳಗಾವಿ ಡಿವಿಷನ್ ಗಮನಾರ್ಹ ಕೆಲಸವನ್ನು ಮಾಡಿದೆ. ಗ್ಯಾರಂಟಿ ಯೋಜನೆಗಳಿಂದ ಎಲ್ಲೆಲ್ಲಿ ಉಪಯೋಗ ಆಗಿದ್ದಾವೆ, ಮಾದರಿ ಕಾರ್ಯ ಹೇಗೆ ಮಾಡ್ತಿದ್ದಾರೆಂದು ಖುದ್ದು S.R ಪಾಟೀಲ್ ಮನೆ ಮನೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ಈ ವೇಳೆ ಅವರ ಉತ್ಸಾಹ ಹಾಗೂ ಸ್ಫೂರ್ತಿಯ ಮಾತು ಕೇಳಿದ ಪಾಟೀಲ್, ಪಂಚ ಗ್ಯಾರಂಟಿಗಳಿಂದ ನಮ್ಮ ಬಾಳು ಬೆಳಕಾಗಿದೆ ಎಂದಾಗ ಧನ್ಯತಾ ಭಾವದಿಂದ ಹೊರಬಂದಿದ್ದಾರೆ. ಹೌದು, S.R ಪಾಟೀಲ್ ಭಾವನಾತ್ಮಕ ಜೀವಿ, ಕಷ್ಟಗಳನ್ನು ನೋಡಿ ಬೆಳೆದವರು. ಸದಾ ಕೂಲಿ ಕಾರ್ಮಿಕರೊಂದಿಗೆ ಕೆಲಸ ಮಾಡಿದ ಕಾರಣ ಅವರಿಗೆ ಬಡವರ ಪರಿಸ್ಥಿತಿ ಚೆನ್ನಾಗಿ ಗೊತ್ತಿದೆ. ನಿಜಕ್ಕೂ ಗ್ಯಾರಂಟಿ ಯೋಜನೆಗಳು ಜನರ ಹೃದಯ ತಟ್ಟಿವೆ ಎಂದು ಜನರೇ ಹೇಳ್ತಿದ್ದಾರೆ. ಇದರ ರಿಪೋರ್ಟ್ ಕೂಡ ಹೈಕಮಾಂಡ್ಗೆ ಹಾಗೂ ಸಿಎಂ ಡಿಸಿಎಂಗೂ ಹೋಗಿದೆ. ಉಪಾಧ್ಯಕ್ಷರಾಗಿ S.R ಪಾಟೀಲ್ ಏನೇನು ಮಾಡಿದ್ದಾರೆ ಗೊತ್ತಾ? ಮುಂಬರುವ ದಿನಗಳಲ್ಲಿ S.R ಪಾಟೀಲ್ಗೆ ಬೇಕಿದೆ ಸಿಎಂ ಡಿಸಿಎಂ ಅಭಯಹಸ್ತ. ಬಹುಶಃ S.R ಪಾಟೀಲ್ ಇಂತಹುದೇ ಹುದ್ದೆ ಕೊಡಿ ಎಂದು ಎಂದೂ ಡಿಮ್ಯಾಂಡ್ ಮಾಡಿದವರಲ್ಲ. ಹೀಗಾಗಿ ಈ ನಿರೀಕ್ಷೆ ಕೂಡ ಮಾಡಿರಲಿಲ್ಲ ಅನಿಸುತ್ತೆ. ಆದರೂ ಶ್ರಮವನ್ನು ಗುರುತಿಸಿ C M D C M ಅಧಿಕಾರವನ್ನು ನೀಡಿದ್ದಾರೆ. ಅದನ್ನು ಪ್ರಾಮಾಣಿಕವಾಗಿ ಮಾಡಿ ತೋರಿಸೋಣ ಎಂದು ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಷ್ಟಕ್ಕೂ ಅಧಿಕಾರ ವಹಿಸಿಕೊಂಡ ನಂತರ ಏನೇನೆಲ್ಲ ಮಾಡಿದ್ದಾರೆ ಅಂತ ನೋಡೋದಾದರೆ, ಶಕ್ತಿ ಯೋಜನೆಯಲ್ಲಿ ಏಳು ಜಿಲ್ಲೆಯ ವ್ಯಾಪ್ತಿಗೆ ಬರುವಂತೆ ನೋಡೋದಾದರೆ ಒಟ್ಟು ಒಂದು ನೂರ ಇಪ್ಪತ್ತೆಂಟು ಕೋಟಿ ಮೂವತ್ತೈದು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಐದುನೂರ ಇಪ್ಪತ್ತೊಂಬತ್ತು ಹೆಣ್ಮಕ್ಳು ಪ್ರಯಾಣವನ್ನು ಮಾಡಿದ್ದಾರೆ. ಇದಕ್ಕೆ ತಗುಲಿದ ಹಣ ಮೂರು ಸಾವಿರದ ಐದುನೂರ ಹದಿನಾಲ್ಕು ಪಾಯಿಂಟ್ ಏಳು ಎರಡು ಕೋಟಿ. ಗೃಹಜ್ಯೋತಿ ಯೋಜನೆಯಲ್ಲಿ ಏಳು ಜಿಲ್ಲೆಯ ವ್ಯಾಪ್ತಿಗೆ ಬರುವಂತೆ ನೋಡೋದಾದರೆ ಒಟ್ಟು ಮೂವತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತ್ಮೂರು ಯೂನಿಟ್ ಉಪಯೋಗವನ್ನು ಮಾಡಲಾಗಿದೆ. ಇದಕ್ಕೆ ತಗುಲಿದ ಹಣ ಮೂರು ಸಾವಿರದ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಕೋಟಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏಳು ಜಿಲ್ಲೆಯ ವ್ಯಾಪ್ತಿಗೆ ಬರುವಂತೆ ನೋಡೋದಾದರೆ ಒಟ್ಟು ಪಡಿತರ ಚೀಟಿ ನೋಂದಣಿ ಹೊಂದಿದವರ ಸಂಖ್ಯೆ ಮೂವತ್ತೆಂಟು ಲಕ್ಷ ನಲವತ್ತಾರು ಸಾವಿರದ ಎರಡು ನೂರ ಹದಿನೆಂಟು. ನೋಂದಣಿಯಾದ ಅರ್ಜಿಗಳ ಸಂಖ್ಯೆ ಮೂವತ್ತ್ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರದ ಏಳ್ನೂರ ಎಂಬತ್ತೈದು. ಇದಕ್ಕೆ ತಗುಲಿದ ಹಣ ಹನ್ನೆರಡು ಸಾವಿರದ ಎಂಬತ್ನಾಲ್ಕು ಪಾಯಿಂಟ್ ಒಂದು ಕೋಟಿ. ಅನ್ನಭಾಗ್ಯ ಯೋಜನೆಯಲ್ಲಿ ಏಳು ಜಿಲ್ಲೆಯ ವ್ಯಾಪ್ತಿಗೆ ಬರುವಂತೆ ನೋಡೋದಾದರೆ ಒಟ್ಟು ಪಡಿತರ ಚೀಟಿ ಹೊಂದಿದ ಫಲಾನುಭವಿಗಳು ಮೂವತ್ತೊಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೈದು. ಇದಕ್ಕೆ ತಗುಲಿದ ಹಣ ಮೂರು ಸಾವಿರದ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಎಂಟು ಕೋಟಿ. ಯುವ ನಿಧಿ ಯೋಜನೆಯಲ್ಲಿ ಏಳು ಜಿಲ್ಲೆಯ ವ್ಯಾಪ್ತಿಗೆ ಬರುವಂತೆ ನೋಡೋದಾದರೆ ಒಟ್ಟು ಫಲಾನುಭವಿಗಳು ಎಪ್ಪತ್ತ್ಮೂರು ಸಾವಿರದ ಐದುನೂರ ಮೂವತ್ತೊಂದು. ಇದಕ್ಕೆ ತಗುಲಿದ ಹಣ ಎಂಟುನೂರ ತೊಂಬತ್ತೆರಡು ಪಾಯಿಂಟ್ ಸೊನ್ನೆ ಒಂದು ಕೋಟಿ.
ಕರ್ನಾಟಕ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ವತಿಯಿಂದ ನನಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚಲ್ಲಿ ಅದು ಉಪಾಧ್ಯಕ್ಷನಾಗಿ ನೇಮಕ ಮಾಡಲಾಯಿತು. ನಾನು ಬೆಳಗಾವಿ ವಿಭಾಗದ ಉಪಾಧ್ಯಕ್ಷನಾಗಿದ್ದರಿಂದ ಬೆಳಗಾವಿ ವಿಭಾಗದಲ್ಲಿ ಇವು ಬಹಳ ರೀತಿಯಾದಂಥ ಅನುಕೂಲ ಎಷ್ಟರ ಮಟ್ಟಿಗೆ ಆಗಿದೆ ಅಂದರೆ, ಮೊನ್ನೆ ತಾನೇ ಏನೋ ಸೋಮವಾರ ದಿವಸ ನಮ್ಮ ಐನೂರು ಟಿಕೆಟು ಐನೂರು ಕೋಟಿ ಜನ ಟ್ರಾವೆಲ್ ಮಾಡಿದರು. ಮುಖ್ಯಮಂತ್ರಿಗಳು ಕೂಡ ಅವರನ್ನು ಅಲ್ಲಿ ಇಂಡಿಯಲ್ಲಿ ಸನ್ಮಾನ ಮಾಡಿದರು. ರೈತರು, ರೈತ ಕಾರ್ಮಿಕರು ಎಲ್ರಿಗೂ ಕೂಡ ಈ ಒಂದು ನಮ್ಮ ಐದು ಗ್ಯಾರಂಟಿ ಯೋಜನೆಗಳ ಹಣದಿಂದ ತಮ್ಮ ಕುಟುಂಬವನ್ನು ನಿಶ್ಚಿಂತೆಯಿಂದ ಬದುಕನ್ನು ಸಾಗಿಸಲಿಕ್ಕೆ ಅವ್ರಿಗೂ ಕೂಡ ಸಾಧ್ಯ ಆಯಿತು. ಮಾರುಕಟ್ಟೆಯಲ್ಲಿ ಹಣದ ಒಂದು ಆ ಒಂದು ಇದರಿಂದ ಅನೇಕ ರೀತಿಯಾದಂಥ ವ್ಯಾಪಾರಗಳು ಹೆಚ್ಚಿಗೆ ನಡೆದು, ಆ ಕಾರಣದಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿ, ಜಿ ಡಿ ಪಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಾಧ್ಯ ಆಯಿತು. ಜಿ ಎಸ್ ಟಿ ಕೂಡ ಕಲೆಕ್ಷನ್ನು ಹೆಚ್ಚಿಗೆ ಆಯಿತು. ಇಡೀ ದೇಶಕ್ಕೆ ಎರಡನೇ ಜಿ ಎಸ್ ಟಿ ಕಲೆಕ್ಷನ್ ಆಗಿರುವಂಥದ್ದು ಕರ್ನಾಟಕ.
ಹೀಗೆ ಆಯಾ ಯೋಜನೆಗಳಲ್ಲಿ ಫಲಾನುಭವಿಗಳು ಅನುಕೂಲವನ್ನು ಪಡೆದಿದ್ದಾರೆ. ಗೃಹಲಕ್ಷ್ಮಿ ಹಣದಿಂದ ಅತ್ತೆ ಸೊಸೆಯಂದಿರು ದುಡ್ಡನ್ನು ಕೂಡಿಸಿ ಜೀವನಕ್ಕೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡ್ತಿದ್ದಾರೆ. ಬೋರ್ವೆಲ್ ಕೊರೆಯಿಸಿ ನೀರಾವರಿಯನ್ನು ಮಾಡ್ತಿದ್ದಾರೆ. ಹಸು ಎಮ್ಮೆ ಖರೀದಿಸಿ ಹೈನುಗಾರಿಕೆಯನ್ನು ಮಾಡ್ತಿದ್ದಾರೆ. ಸೊ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ನೂರಾರು ಉಪಯೋಗ ಆಗಿವೆ ಎಂದು S.R ಪಾಟೀಲ್ ಹೆಮ್ಮೆಯಿಂದ ಹೇಳ್ತಾರೆ. ಈ ವಯಸ್ಸಿನಲ್ಲೂ ನಾನು ಜನರಿಗಾಗಿ ಸೇವೆ ಮಾಡಬೇಕೆನ್ನುವ ಪಾಟೀಲ್ರ ಉತ್ಸಾಹವನ್ನು ಮೆಚ್ಚಲೇಬೇಕು. ಇನ್ನು ತ್ಯಾಗಮಯಿಯಾಗಿರುವ S.R ಪಾಟೀಲ್ ತಾಲೂಕಿನಲ್ಲಿ ತಮ್ಮದೇ ಆದ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಇವರಿಗೆ ಅವಕಾಶ ಸಿಕ್ಕರೂ ಸಿಗದಂತೆ ವಿರೋಧಿ ಬಣ ಮಾಡಿದೆ. ಇದರ ನೋವು S.R ಪಾಟೀಲ್ಗೆ ಬಹಳ ಇದೆ. ಕಾರಣ, ಕಾಂಗ್ರೆಸ್ ಪಕ್ಷವನ್ನು ಬ್ಯಾಡಗಿಯಲ್ಲಿ ಕಟ್ಟಿ ಬೆಳೆಸಿ ಬಡವರ ಧ್ವನಿಯಾಗಿದ್ದಾರೆ. ಹೀಗಾಗಿ ಇವರಿಗೆ ಸಾವಿರಾರು ಅಭಿಮಾನಿಗಳು ಕೂಡ ಇದ್ದಾರೆ. ಯಾವಾಗಲೂ ಶಾಸಕರಾಗಿ ಜನಸೇವೆ ಮಾಡಬೇಕಿದ್ದ S.R ಪಾಟೀಲ್ ದ್ವೇಷ ಮಾಡುವ ಗುಣದವರಲ್ಲ ಎನ್ನೋದು ಅಷ್ಟೇ ಸತ್ಯ. ಇವರ ಕಾರ್ಯಕರ್ತರ ಮತ್ತು ಅಭಿಮಾನಿಗಳ ಕೂಗು ಒಂದೇ, S.R ಪಾಟೀಲ್ಗೆ ಟಿಕೆಟ್ ಕೊಡಿ, ನಾವು ಎಮ್ ಎಲ್ ಎ ಮಾಡ್ತೀವಿ ಅನ್ನೋದು. ಆದರೆ S.R ಪಾಟೀಲ್ ಯಾವುದಕ್ಕೂ ಗೆರೆ ಹೊಡೆದು ಹೈಕಮಾಂಡ್ ವಿರುದ್ಧ ಸಮರವನ್ನು ಸಾರಿಲ್ಲ. ಮುಂದೆ ಅವಕಾಶ ಸಿಗಬಹುದು ಎನ್ನುವ ನಿರೀಕ್ಷೆಯಲ್ಲಿ ಇವರ ಅಭಿಮಾನಿಗಳ ಬಣ ಇರೋದಂತೂ ಸುಳ್ಳಲ್ಲ. ತತ್ಕ್ಷಣಕ್ಕೆ ಜನರಿಗೆ ಸ್ಪಂದಿಸೋಕೆ ಆಗದಿದ್ದರೂ ಕೈಲಾದ ಸಹಾಯವನ್ನು ಮಾಡಿ ಜನರ ಸೇವೆಯನ್ನು S.R ಪಾಟೀಲ್ ಮಾಡ್ತಿದ್ದಾರೆ. ಹೀಗಾಗಿ ಬ್ಯಾಡಗಿಯಲ್ಲಿ ಇವರನ್ನು ಕಂಡ್ರೆ ವಿರೋಧಿಗಳು ಖಾರದ ಪುಡಿ ಅರಿಯುತ್ತಿರುವುದಂತೂ ಸತ್ಯವಾಗಿದೆ. ಇದೀಗ ಶಾಸಕ ಬಸವರಾಜ್ ಶಿವಣ್ಣನವರ್ ಮತ್ತು S.R ಪಾಟೀಲ್ ಜೊತೆಯಾಗಿ ಬ್ಯಾಡಗಿ ತಾಲೂಕಿನಲ್ಲಿ ಕಾಂಗ್ರೆಸ್ಸನ್ನು ಬಿಗಿಗೊಳಿಸಿದ್ದಾರೆ. ಮುಂದೆ ಇದು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ. ಸಿ ಎಂ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಪಾಟೀಲರ ಶ್ರಮವನ್ನು ಗುರುತಿಸಿ ಇವರಿಗೆ ಶಕ್ತಿ ತುಂಬಲಿ ಎನ್ನುವುದು ನಮ್ಮ ಆಶಯ ಕೂಡ. SHREE KARNATAKA, Haveri.